ಹಾಂ ಹಲೋ ನಮಸ್ಕಾರ friends, welcome back to my channel Sakshanya's Prapancha. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸಂಜೆಯಿಂದ ವ್ಲಾಗ್ ಮಾಡಬೇಕು ಅಂತ ಇದೆ. ಇವಾಗ ಟೈಮು ಸಿಕ್ಸ್ ತರ್ಟಿ ಆಗಿದೆ. ಇವತ್ತು ಸ್ಮಾಲಾಗಿ ಒಂದು ರೆಸಿಪಿನ ಶೇರ್ ಮಾಡಬೇಕು ಅಂತ. ಏನಂದರೆ MUSHROOM ಧೋನ್ನೆ ಬಿರಿಯಾನಿ ಟೈಪಲ್ಲಿ ಮಾಡಬೇಕು. ಸಂಜೆ ಲೈಟಾಗಿ ಏನಾದರೂ ಮಾಡ್ಕೊಳ್ಳೋಣ, ಮತ್ತೇನು ಬೇಡ ಅಂತ. MUSHROOM ಬಿರಿಯಾನಿ ನಾನು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ಟ್ರೈ ಮಾಡೋಣ. ಅದಕ್ಕೆ ಒಂದು ರೆಸಿಪಿನ ಶೂಟ್ ಮಾಡಿದರೆ ಒಂದು ವ್ಲಾಗ್ ಆಗುತ್ತಲ್ಲ, ಅದಕ್ಕೆ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಮರಿತೀನಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾ ಮಾಡೋ ಎಲ್ಲ ವೀಡಿಯೋಸ್ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ. ಪ್ಲೀಸ್ ಎಲ್ಲರೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಯಾರೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಇವಾಗ ಟೀ ಅದು ಎಲ್ಲ ಕುಡಿದು ಆಯಿತು. ಇವಾಗ ಇವಾಗಲೇ ಮಾಡೋದಿಲ್ಲ, ಒಂದು ಸ್ವಲ್ಪ ಪ್ರಿಪ್ರೇಷನ್ ಅಷ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಎಂಟು ಗಂಟೆ ಮಾಡಿದರೆ ಬಿಸಿ ಬಿಸಿ ತಿಂದರೆ ಚೆನ್ನಾಗಿರುತ್ತಲ್ಲ, ಅದಕ್ಕೆ ಎಂಟು ಗಂಟೆ ಮೇಲೆ ಮಾಡ್ತೀನಿ. ನೋಡೋಣ ಬನ್ನಿ ಇವತ್ತಿನ ದಿನದಲ್ಲಿ ಏನೇನಾಗುತ್ತೆ ಅಂತ. ರೆಸಿಪಿನ ಮಾಡೋಣ ಬನ್ನಿ. ಇಲ್ಲಿ MUSHROOMನ ಎಲ್ಲ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಪುದೀನ ಮತ್ತು ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ. ನಿಮಗೆ ಖಾರ ಜಾಸ್ತಿ ಬೇಕಿದ್ದರೆ ಹಾಕೋಬೋದು, ಇಲ್ಲ ಕಡಿಮೆ ಬೇಕಿದ್ರೂ ಹಾಕ್ಕೊಳ್ಬೋದು. ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕು. ಕೊತ್ತಂಬರಿ ಮತ್ತು ಪುದೀನ ಹಾಕ್ಕೊಂಡಿದ್ದೀನಿ, ಮೆಣಸಿನ್ಕಾಯಿನ ಹಾಕ್ಕೊಳ್ಬೇಕು. ಇದು ನನ್ನ ಹತ್ರ ಪೇಸ್ಟ್ ಇದೆ, ನಿಮ್ಮ ಹತ್ರ ಇಲ್ಲ ಅಂತಂದರೆ ಜಿಂಜರ್ ಗಾರ್ಲಿಕ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಪೇಸ್ಟ್ ಇದ್ದರೆ ಡೈರೆಕ್ಟಾಗಿ ಪೇಸ್ಟನ್ನು ಹಾಕ್ಕೊಳ್ಳಿ. ಇದನ್ನಿಷ್ಟು ಇವಾಗ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೊಳ್ತೀನಿ. ಫುಲ್ ಮಿಕ್ಸಪ್ ಆದರೆ ಚೆನ್ನಾಗಿರುತ್ತೆ ಅಂತ. ಇದು ಟೊಮೆಟೊ ಅದ್ರ ಜೊತೆಗೆ ಇದು ಮಿಕ್ಸಿ ಮಾಡ್ಕೊಳ್ಬಾರ್ದು, ಯಾಕಂದರೆ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಇದ್ರ ಜೊತೆಗೆ ಚಕ್ಕೆ ಮತ್ತು ಲವಂಗ ಮಿಕ್ಸಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಕುಕ್ಕರಲ್ಲಿ ಹಾಕಿದರೆ ಬಾಯಲ್ಲಿ ಬರುತ್ತಲ್ಲ, ಅದಕ್ಕೆ ಅದನ್ನು ಇದನ್ನು ಅಷ್ಟೇ ಸಪ್ರೇಟ್. ಆಗ ಇದು ಎರಡು ಪೇಸ್ಟ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಅಕ್ಕಿನ ನೆನೆಸಿಟ್ಕೊಂಡಿದ್ದೆ, ನಮಗೆ ಎರಡು ಗ್ಲಾಸ್ ಬೇಕು ಅಂತ. ಇದಕ್ಕೆ ನಾಲ್ಕು ಗ್ಲಾಸ್ ನೀರು ಅದನ್ನು ಮೊದಲೇ ಕಾಯಿಸಿಟ್ಕೊಳ್ತಾ ಇದ್ದೀನಿ. ಆಮೇಲೆ ಆಮೇಲೆ ಇದು ಪಲಾವ್ ಮಾಡೋದಕ್ಕೆ ಈರುಳ್ಳಿ ಫ್ರೈ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಈರುಳ್ಳಿನ ತೊಗೊಂಡಿದ್ದೀನಿ. ಇದು ಪಲಾವ್ ಎಲೆ, ಇದು ಚಕ್ರ, ಇದೆಲ್ಲ ಸ್ಪೈಸಸ್ನ ಹಾಕ್ಕೊಳ್ಬೇಕು. ಆಮೇಲೆ ಪಲಾವ್ ಮಸಾಲ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ, ಸ್ಕಿಪ್ ಮಾಡಿ. ಆಮೇಲೆ ಲೆಮನ್ನ ತೊಗೊಂಡಿದ್ದೀನಿ ನಾನು, ನನಗೆ ಬೇಕು ಅಂತ. ಇಲ್ಲಾಂದರೆ ನಿಮಗೆ ಲೆಮನ್ ಬೇಡ ಅಂದರೆ ಮೊಸರನ್ನ ಹಾಕ್ಕೊಳ್ಬೋದು. ಆಮೇಲೆ ಜಿ ಆರ್ ಬಿ ತುಪ್ಪ, ಆಯಿಲ್ನ ಯೂಸ್ ಮಾಡಿ. ಒಂದು ಸ್ವಲ್ಪ ಕಸೂರಿ ಮೆಥಿ ಇದ್ದರೆ ಹಾಕ್ಕೊಳ್ಳಿ, ಮತ್ತು ಗರಂ ಮಸಾಲ. ಕುಕ್ಕರ್ನ ಇಟ್ಟಿದ್ದೀನಿ, ಕಾದಿದೆ. ಅದಕ್ಕೆ ಒಂದು ಸ್ವಲ್ಪ ಆಯಿಲ್ನ ಹಾಕ್ಕೊಳ್ಳೋದು. ಆಮೇಲೆ ಇದರಲ್ಲೇ ತುಪ್ಪನೂ ಹಾಕ್ಕೊಳ್ಬೇಕು. ತುಪ್ಪ ಹಾಕಿದರೆ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಅದೊಂದು ಸ್ವಲ್ಪ ಕಾಯಿಲಿ. ಇವಾಗ ತುಪ್ಪ ಮತ್ತು ಆಯಿಲ್ ಹಾಕಿದ್ನಲ್ಲ, ಅದು ಕಾದಿದೆ. ಇವಾಗ ಇದನ್ನು ಸ್ಪೈಸಸ್ನ ಹಾಕ್ಬಿಡೋಣ. ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು. ನಿಮಗೆ ಇದ್ರಲ್ಲಿ ಬೇಕಿದ್ದರೆ ಚಕ್ಕೆ, ಏಲಕ್ಕಿ ಮತ್ತು ಲವಂಗನೂ ಹಾಕ್ಕೊಳ್ಬೋದು. ಇದು ನನ್ನ ಬಾಯಲ್ಲಿ ಬಾಯಲ್ಲಿ ಬರುತ್ತಲ್ಲ ಅದು ರೈಸ್ಗೆ, ಅದಕ್ಕೆ ನಾನು ಪೇಸ್ಟ್ ಮಾಡೋ ಮುಂದೆನೇ ಹಾಕಿದ್ದೀನಿ. ಇದಾಗಿದೆ ಇವಾಗ. ಇವಾಗ ಆನಿಯನ್ ಹಾಕ್ತೀನಿ.
ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಿದು, ಕಲರ್ ಸ್ವಲ್ಪ ಚೇಂಜ್ ಆಗೋವರೆಗೂ.
ಇವಾಗ ಈರುಳ್ಳಿ ಕಲರ್ ಚೇಂಜ್ ಆಗಿತ್ತು. ಅದಕ್ಕೆ ನಾನು ಪೇಸ್ಟ್ನ ಮಾಡಿಟ್ಕೊಂಡಿದ್ನಲ್ಲ ಗ್ರೀನ್ ಪೇಸ್ಟು, ಅದನ್ನು ಹಾಕ್ಕೊಂಡು ಸ್ವಲ್ಪ ಅಂದರೆ ಲೋ ಫ್ಲೇಮಲ್ಲಿ ಇಡಿ. ಹೈ ಫ್ಲೇಮಲ್ಲಿಟ್ಟರೆ ಅಷ್ಟೊಂದು ಚೆನ್ನಾಗಿ ಸ್ಮೆಲ್ ಬರೋದಿಲ್ಲ. ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಫ್ರೈನ ಮಾಡಿಕೊಂಡು ಅದನ್ನು ನೆಕ್ಸ್ಟು ಟೊಮೆಟೊ ಪೇಸ್ಟ್ನ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಸೈಡ್ ಸೈಡಿಂದ ಎಲ್ಲ ಎಣ್ಣೆ ಬಿಟ್ಕೊಳ್ಬೇಕು ಅದು ತಾನೇ, ಆ ರೀತಿ ಪೇಸ್ಟ್ನ ಮಾಡ್ಕೊಳ್ಳಿ ಲೋ ಫ್ಲೇಮಲ್ಲೇ ಇಟ್ಕೊಂಡು. ಆಮೇಲೆ ಅದಕ್ಕೆ MUSHROOMನ ಹಾಕ್ಕೊಳ್ಳಿ. MUSHROOM ಹಾಕಿಬಿಟ್ಟು ಒಂದು ಚೆನ್ನಾಗಿ ಮಿಕ್ಸ್ ಕೊಡಿ. ಯಾಕಂದರೆ ಎಲ್ಲನೂ ಮಸಾಲೆ ಹಾಕಿದರೆ ಒಂದು ಐದೈದು ನಿಮಿಷ ಬಾಡಿಸ್ಕೊಳ್ಬೇಕು, ಯಾಕಂದರೆ ಅದು ಫ್ಲೇವರ್ ಬಿಟ್ಕೊಳ್ಬೇಕಲ್ಲ, ಅದಕ್ಕೋಸ್ಕರ ನಾನು ಇಲ್ಲಿ ಎಲ್ಲ ಪೇಸ್ಟ್ ಹಾಕ್ಕೊಂಡು ಐದೈದು ನಿಮಿಷ ಬಾಡಿಸ್ಕೊಂಡು ಸೈಡಿಂದೆಲ್ಲ ಎಣ್ಣೆ ಬಿಟ್ಟಿತ್ತು. ಆಮೇಲೆ MUSHROOMನ ಹಾಕ್ಕೊಂಡೆ. MUSHROOMನ ಹಾಕ್ಕೊಂಡು ಒಂದು ಚೆನ್ನಾಗಿ ಮಿಕ್ಸ್ ಕೊಡಿ. ಅದು ಈರುಳ್ಳಿ ಮತ್ತು ಎಲ್ಲ ಸ್ಪೈಸಸ್ ಇರುತ್ತೆ, ಮಸಾಲೆ ಇರುತ್ತಲ್ಲ, ಒಂದು ಸ್ವಲ್ಪ ಅಬ್ಸರ್ಬ್ ಆಗಬೇಕು ಅಂತ. ಅದೆಲ್ಲ ಆದಮೇಲೆ ಅದಕ್ಕೆ ಗರಂ ಮಸಾಲೆ ಮತ್ತು ಕಸೂರಿ ಮೆಥಿ, ಸಾಲ್ಟ್ನ ಲಾಸ್ಟಿಗೂ ಬೇಕಿದ್ದರೆ ಹಾಕ್ಕೊಳ್ಬೋದು ನೀವು, ಇಲ್ಲ ಈಗಲೇ ಹಾಕೋತೀನಿ ಅಂದರೆ ಈಗಲೇ ಹಾಕ್ಕೊಳ್ಬೋದು. ನಾನು ಇವಾಗ ಸಾಲ್ಟ್ ಹಾಕ್ಕೊಂಡಿಲ್ಲ. ಗರಂ ಮಸಾಲೆ ಮತ್ತು ಕಸೂರಿ ಮೆಥಿನ ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಸ್ವಲ್ಪ ಪಲಾವ್ ಮಸಾಲ ಹಾಕ್ಕೊಂಡಿದ್ದೀನಿ. ಆಮೇಲೆ ಅದೆಲ್ಲ ಫ್ರೈ ಮಾಡಿಕೊಂಡು ಆಮೇಲೆ ಲಾಸ್ಟಿಗೆ ಸಾಲ್ಟ್ನ ಹಾಕ್ಕೊಂಡೆ. ಯಾಕಂದರೆ ಒಂದು ಸ್ವಲ್ಪ ನೀವು ನೀರು ಹಾಕೊಂಡ್ಮೇಲೆನೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ಆಮೇಲೆ ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳಿ, ಯಾಕಂದರೆ ಎಲ್ಲ ಮಸಾಲೆನ ಹಾಕಿರ್ತೀವಲ್ಲ, ಅದು ಚೆನ್ನಾಗಿ ಅಬ್ಸರ್ಬ್ ಆಗಲಿ ಅಂತ. ಅಬ್ಸರ್ಬ್ ಆದಮೇಲೆ ನಾನು ಕಾಯಿಸಿಟ್ಕೊಂಡಿದ್ದೆ ಮೊದಲೇ. ಎರಡು ಗ್ಲಾಸ್ ಅಕ್ಕಿಗೆ ನಾನು ನಾಲ್ಕು ಗ್ಲಾಸ್ನ ನೀರು ತೊಗೊಂಡಿದ್ದೀನಿ. ಬಿಸಿ ನೀರು ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ, ತಣ್ಣೀರು ಹಾಕಿದರೆ ಅಷ್ಟೊಂದು ಟೇಸ್ಟ್ ಬರೋದಿಲ್ಲ. ಬಿಸಿ ನೀರನ್ನೇ ಕಾಯಿಸಿಟ್ಕೊಂಡು ಹಾಕ್ಕೊಳ್ಬೇಕು ಅಂತ. ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಬಿಟ್ಟು ಲಾಸ್ಟಿಗೆ ಲಿಡ್ ಕ್ಲೋಸ್ ಮಾಡೋವಾಗ ಲಿಂಬೆಹಣ್ಣಿನ ರಸನ ಹಾಕ್ಕೊಳ್ಳಿ. ಇಲ್ಲ ನೀವು ಮೊಸರು ಹಾಕ್ಕೊಳ್ತೀನಿ ಅಂದರೆ ಮೊಸರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡಿ, ಯಾವುದನ್ನು ಹಾಕ್ಕೊಳ್ಬೋದು. ನಾನು ಇಲ್ಲಿ ಲಿಂಬೆಹಣ್ಣು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಅದನ್ನು ಉದುರಿಸಿದ್ದೀನಿ ಗಾರ್ನಿಷಿಗೆ. ಮತ್ತು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಬೋದು, ಇಲ್ಲ ಇಲ್ಲಿ ಲಾಸ್ಟಿಗೆ ಸಿಟಿ ಆದಮೇಲೆ ನಾನು ತುಪ್ಪ ಹಾಕ್ಕೊಳ್ತೀನಿ ಅಂದರೆ ಆವಾಗಲೂ ಹಾಕ್ಕೊಳ್ಬೋದು. ನಾನು ಇಲ್ಲೂ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಅದಕ್ಕೆ ಇವಾಗಲೇ ಇಷ್ಟು ಚೆನ್ನಾಗಿ ಫ್ಲೇವರ್ ಸ್ಮೆಲ್ ಬರ್ತಾ ಇದೆ. ಲಿಡ್ ಕ್ಲೋಸ್ ಮಾಡ್ತೀನಿ.
ಇವಾಗ ಮಾಡಿ ಮುಗೀತಲ್ಲ MUSHROOM ಬಿರಿಯಾನಿ. ಇವಾಗ ಟೈಮ್ ಏಯ್ಟ್ ತರ್ಟಿ ಆಗಿದೆ. ಬಿಸಿ ಬಿಸಿ ಇದ್ದರೆ ಚೆನ್ನಾಗಿ ತಿನ್ಬೋದಲ್ಲ ಅಂತ ಅದೇ ಟೈಮ್ಗೆ ಮಾಡ್ಕೊಳ್ತೀನಿ. ಇವಾಗ ಊಟ ಮಾಡಬೇಕು. ಇವತ್ತಿನ ನನ್ನ ರೆಸಿಪಿ ಇಷ್ಟ ಆದರೆ ಎಲ್ಲರೂ ಶೇರ್ ಮಾಡಿ ಅಂತ ಹೇಳ್ತೀನಿ. ನೀವು ಒಂದ್ಸಲ ಮನೇಲಿ ಮಾಡಿ ಟ್ರೈ ಮಾಡಿ. ಫುಲ್ ಸಿಂಪಲ್ ಆಗಿದೆ ರೆಸಿಪಿ. ಮತ್ತೆ ಯಾವುದಾದ್ರೂ ರೆಸಿಪಿ ಬೇಕಿದ್ದರೆ ಕಮೆಂಟ್ಸಲ್ಲಿ ತಿಳಿಸಿ.
ಆಗಿದೆ. ಟೂ ವಿಸಲ್ಸ್ ಮಾಡಿದರೆ ಸಾಕು, ಇಲ್ಲಾಂದರೆ ಮುದ್ದೆ ಥರ ಆಗಿಬಿಡುತ್ತೆ, ಉದುರು ಉದುರು ಬೇಕಲ್ಲ, ಅದಕ್ಕೆ ಟೂ ವಿಸಲ್ಸ್ ಅಷ್ಟೇ ಮಾಡ್ಕೊಂಡಿದ್ದೀನಿ.
ನೋಡಿ ಯಾವ ಥರ ಬಂದಿದೆ. ಇವಾಗ ಒಂದು ಚೆನ್ನಾಗಿ ಮಿಕ್ಸ್ ಕೊಡಿ. ಇಲ್ಲದೇ ಇದ್ದರೆ ನೀವು ಇದಕ್ಕೆ ತುಪ್ಪನೂ ಹಾಕ್ಕೊಳ್ಬೋದು ಮೇಲಿಂದ ಮಿಕ್ಸ್ ಕೊಡುವಾಗ. ಮಸಾಲೆ ಎಲ್ಲ ಮೇಲ್ಗಡೆ ಬಂದಿರುತ್ತಾರಲ್ಲ, ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮುದ್ದೆ ಥರ ಆಗಿಲ್ಲ ನೋಡಿ, ಯಾವ ಥರ ಉದುರು ಉದುರಾಗಿದೆ.
ಇವಾಗ MUSHROOM ಬಿರಿಯಾನಿ ರೆಡಿಯಾಗಿದೆ. ನಿಖಿಲ್ ಅವರಿಗೆ ಕೊಟ್ಟು ಟೇಸ್ಟ್ ಮಾಡು ಅಂತ ಹೇಳ್ತೀನಿ.
ಹ್ಞೂ, ಸಖತ್ತಾಗಿದೆ.
ಇವಾಗ ನಾನು ಊಟ ಮಾಡ್ಕೊಳ್ತೀನಿ. ಟೈಮ್ ಇವಾಗ ಒಂಬತ್ತು ಗಂಟೆ. EASY ರೆಸಿಪಿ ಇದೆ, ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡ್ಬೋದು ಇದನ್ನು.
ನಾವು ಇಬ್ಬರು ಇವಾಗ ಊಟ ಮಾಡ್ತಾಯಿದ್ವಿ. ಕ್ರಿಕೆಟ್ ನಡೀತಾ ಇತ್ತಲ್ಲ, ಕ್ರಿಕೆಟ್ ನೋಡ್ತಾ ನೋಡ್ತಾ ಊಟ ಮಾಡ್ತಾಯಿದ್ವಿ. ನಾವು ಒಂದು ಸ್ವಲ್ಪ ಹಾಗೆ ಡಿಸ್ಕಷನ್ ಮಾಡ್ತಾಯಿದ್ವಿ ಕ್ರಿಕೆಟ್ ಬಗ್ಗೆ. ಟೇಸ್ಟ್ ಮಾತ್ರ ಅಲ್ಟಿಮೇಟ್, ನಿಜವಾಗ್ಲೂ ಚೆನ್ನಾಗಾಗಿತ್ತು. ಯಾಕಂದರೆ ನಾನು ಫಸ್ಟ್ ಟೈಮ್ನೇ ಟ್ರೈ ಮಾಡಿದ್ದು ಇದನ್ನು, ಮೊದಲು ಯಾವಾಗೂ ನಾ ಮಾಡಿರಲಿಲ್ಲ. ನೋಡೋಣ ಅಂದರೆ MUSHROOM ಇತ್ತಲ್ಲ, ನೋಡೋಣ ಒಮ್ಮೆ ಟ್ರೈ ಮಾಡೋಣ ಅಂತ ಮಾಡಿದ್ದು. ಚೆನ್ನಾಗಿ ಬಂದಿತ್ತು ಟೇಸ್ಟ್. ಇದೇ ರೀತಿ ಮತ್ತೆ ಹೊಸ ಹೊಸ ರೆಸಿಪಿನ ಮಾಡಬೇಕು ಅಂತ ಟ್ರೈ ಮಾಡ್ತೀನಿ. ಬಟ್ ಎಲ್ಲನೂ ರೆಸಿಪಿ ಶೂಟ್ ಮಾಡ್ಕೊಳ್ಬೇಕಂದ್ರೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಒನ್ ಅವರ್ ಕೆಲಸ ನಾವು ಟೂ ರೆಸಿಪಿನ ಶೂಟ್ ಮಾಡ್ತೀವಿ ಅಂದರೆ ಟೂ ಅವರ್ಸ್ ಮೊದಲೇ ನಾವು ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು, ಆಮೇಲೆ ರೆಸಿಪಿನ ಶೂಟ್ ಮಾಡಬೇಕು. ಯಾಕಂದರೆ ಕಟ್ ಮಾಡಬೇಕು, ಮತ್ತೆ ಆನ್ ಮಾಡಬೇಕು, ಏನೋ ಒಂದು ಕ್ಲೀನಿಂಗ್ ಮಾಡೋದಾಗಲಿ ತೊಳ್ಕೊಳ್ಳೋದಾಗಲಿ ಈ ರೀತಿ ಆಗಿಬಿಡತ್ತಲ್ಲ. ಒಂದು ಸ್ವಲ್ಪ ಟೈಮ್ ಇದ್ದಾಗ ಫ್ರೀ ಟೈಮಲ್ಲಿ ಯಾವುದಾದ್ರೂ ಮತ್ತೆ ನೆಕ್ಸ್ಟ್ ರೆಸಿಪಿನ ಶೂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಹೊಸ.
ಊಟ ಎಲ್ಲ ಮುಗೀತು. ಚೆನ್ನಾಗಾಗಿದೆ, EASY ರೆಸಿಪಿ, ಎಲ್ಲರೂ ಟ್ರೈ ಮಾಡ್ಬೋದು ಅಂತ ಹೇಳ್ತೀನಿ. ಇವಾಗ ಟೈಮು ಒಂಬತ್ತುವರೆ. ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿಟ್ಟು ಬಂದೆ. ಇವಾಗ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಮಲಗಬೇಕು. ಸೆಕೆ ಮಾತ್ರ ತುಂಬ ಇದೆ ಇಲ್ಲಿ. ಇನ್ಸ್ಟಂಟ್ ಬೇಕಿದ್ದರೆ ಮಾಡ್ಕೊಂಡು ತಿನ್ಬೋದು ಅಂತ ಹೇಳ್ತೀನಿ. ಇವತ್ತಿನ ನನ್ನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ನನ್ನ ವೀಡಿಯೋ ಇಷ್ಟ ಆದಲ್ಲಿ ಎಲ್ಲರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಮ್ಮ ಹಾಗಿರೋ ಸಣ್ಣ ಯೂಟ್ಯೂಬರ್ಸ್ಗೂ ಬೆಳೆಸಿ ಅಂತ ಹೇಳ್ತೀನಿ. ಪ್ಲೀಸ್ ಎಲ್ಲರೂ ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದೇ ರೀತಿ ಹೊಸ ವಿಡಿಯೋದೊಂದಿಗೆ ಸಿಗೋಣ. Take care, bye bye, thanks for watching.